ಒಂದು ಸನ್ಮಾನವನ್ನ ಮುನ್ಸಮಣ್ಣ ಮತ್ತು ನನ್ನ ಗುರುಗಳಾದಂತ ಚಂದ್ರಾರೆಡ್ಡಿ ಅಣ್ಣವ್ರಿಗಿಬ್ಬರಿಗೂ ಸಹ ಸೇರಿ ಒಟ್ಟಿಗೆ ನಾವು
ಆಶಾ ಕಿರಣ
ನೀವು ಕುಟ್ಟಿ ಮತ್ತು JCB Narayanappa ಅವರು ಇವರೆಲ್ಲರೂ ಸೇರಿ ಈ ಜಾತ್ರೆಯನ್ನ ವರ್ಷ ವರ್ಷವನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ.
ನಿಮ್ಮನ್ನೆಲ್ಲ ಗಂಗಮ್ಮನ ಜಾತ್ರೆಯಲ್ಲಿ ನೋಡ್ಬೇಕು ಅಂತೇಳಿ ಡೆಲ್ಲಿಗೆ ಹೋಗದೆ ಇವತ್ತು ಇಲ್ಲಿ ಬಂದಿದ್ದೀರಿ. ಅದಕ್ಕೆ ಭಗವಂತ ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಒಳ್ಳೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡ್ಲಿ. ನೀವೆಲ್ಲ ಓಟ್ಗಳಾಕಿ ನನ್ನನ್ನು MP ಮಾಡಿದ್ದಾದ್ಮೇಲೆ ಯಾವುದೇ ಸಣ್ಣ ಒಂದೇ ಒಂದು ಭ್ರಷ್ಟಾಚಾರ ಇಲ್ಲದೆ ನಿಮ್ ಮನೆ ಮಗನಾಗಿ ಕೆಲಸ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲೂ ನಿಮ್ಮ ಜೊತೆಲ್ಲೇ ಇದ್ದು, ನಿಮ್ಮ ಕಷ್ಟ ಸುಖದಲ್ಲಿ ಜೊತೆಲಿದ್ದು ನಿಮ್ಮೆಲ್ಲರ ಸೇವೆ ಮಾಡೋದಕ್ಕೆ ನಾವೆಲ್ಲ ಇರ್ತೀರಿ. ನೀವು ಯಾವ ರೀತಿ ಹಿಂದೆಯಿಂದ ನೀವು ಪ್ರೀತಿ ಕೊಟ್ಟಿದ್ರೆ ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲೂ ಆ ಪ್ರೀತಿ ಇರಬೇಕು. ನಾವೆಲ್ಲ ಒಗ್ಗಟ್ಟಾಗಿ ದೇಶದ ಪರವಾಗಿ, ಜನಗಳ ಪರವಾಗಿ, ಒಳ್ಳೆತನದ ಪರವಾಗಿ ನೀವೆಲ್ಲ ಏನು ಮಲ್ಲೇಶಣ್ಣನಿಗೂ ಓಟ್ ಹಾಕಿ MP ಮಾಡಿದ್ದೀರಿ. ನಿಮ್ಗೆಲ್ಲರಿಗೂ ಮಲ್ಲೇಶಣ್ಣವ್ರ ಪರವಾಗಿ, ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಪರವಾಗಿ, ನಮ್ಮೆಲ್ಲ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಪ್ರತಿ ವರ್ಷ ವಾರ್ಷಿಕೋತ್ಸವ ಗಂಗಮ್ಮ ಮತ್ತು ಜಗಜ್ಯೋತಿ ದೇವಿ ಹಾಗೂ ಗುಂಡಳ್ಳಿ ಗ್ರಾಮದ ಗಂಗಮ್ಮ, ಮಾರಿಯಮ್ಮ, ರೇಣುಕಾ ಯಲ್ಲಮ್ಮ ನಮ್ಮ ಪೂರ್ವಿಕರು ಏನು ಮಾಡ್ಕೊಂಡು ಬರ್ತಾ ಇದ್ದಾರೋ ಅದನ್ನೇ ನಾವೆಲ್ಲ ಪಾಲನೆ ಮಾಡಿ ನಮ್ಮ ಹಿರಿಯರ ಒಂದು ಸಮೀಕ್ಷೆಯಲ್ಲಿ ಎಲ್ಲ ಗ್ರಾಮದ ಹಿರಿಯರು, ನಾಗರಿಕ ಬಂಧುಗಳು, ಎಲ್ಲ ಯುವಕ ಮಿತ್ರರು, ಎಲ್ಲ ಗ್ರಾಮಸ್ಥರು ಸೇರಿ ಈ ಒಂದು ತಾಯಿಯ ಒಂದು ಕೃಪಾ ಕಟಾಕ್ಷಕ್ಕೆ ಎಲ್ಲರೂ ಪಾತ್ರರಾಗಿ ಅಂತ ನಾವೆಲ್ಲರೂ ಆಶಿಸ್ತೀವಿ. ಅದೇ ರೀತಿ ಎಲ್ಲರ ಒಂದು ಸಹಕಾರದೊಂದಿಗೆ ಆ ಒಂದು ಜಾತ್ರೆ ಮಹೋತ್ಸವ, ಕರಗ ಮತ್ತು ದೇವರ ಉತ್ಸವಗಳು, ಅದೇ ರೀತಿ ನಮ್ಮ ಆರ್ಕೆಸ್ಟ್ರಾ ಆಗಿರ್ಬೋದು, ಒಂದು ದೇವಸ್ಥಾನದ ಹತ್ರ ತಮಟೆ ಒಂದು ಕಾರ್ಯಕ್ರಮ ಆಗಿರ್ಬೋದು, ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಪ್ರತಿ ವರ್ಷ ಈ ಗ್ರಾಮದ ಎಲ್ಲ ಸುತ್ತಮುತ್ತಿನ ಎಲ್ಲ ಹಳ್ಳಿಗಳಲ್ಲಿ ಒಳ್ಳೆಯ ಒಂದು ಆ ತಾಯಿಯ ಒಂದು ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅಂತ.